ವಿಶ್ವಪ್ರಸಿದ್ಧ ಪ್ರೇಮಸೌಧ ತಾಜ್ ಮಹಲ್ ಒಂದು ಶಿವ ಮಂದಿರನ ಅನ್ನೋ ಚರ್ಚೆ ಭುಗಿಲೆತ್ತಿದೆ. ಯಾಕೆಂದ್ರೆ ಹೊಸ ಸಿನಿಮಾ ತಾಜ್ ಮಹಲ್ ಶಾಜಹಾನ್ ತನ್ನ ಪತ್ನಿ ಮುಮ್ತಾಜ್ಗಾಗಿ ಕಟ್ಟಿಸಿದ ಸಮಾಧಿಯಲ್ಲ, ಇದು ಶಿವನ ದೇವಾಲಯ ಅಂತ ಹೇಳ್ತಾ ಇದೆ. ತಾಜ್ ಮಹಲ್ನ ಡಿಎನ್ಎ ಪರೀಕ್ಷೆ ಮಾಡಬೇಕು ಅಂತಲೂ ಕೂಡ ಪ್ರತಿಪಾದಿಸಿದೆ. ಹಾಗಾದ್ರೆ ಏನಿದು ಪ್ರತಿಪಾದನೆ? ತಾಜ್ ಮಹಲ್ನ ಆ ಇಪ್ಪತ್ತೆರಡು ಕೋಣೆಗಳಲ್ಲಿ ನಿಜಕ್ಕೂ ಏನಿದೆ? ಆ ರಹಸ್ಯವನ್ನ ತೋರಿಸ್ತೀವಿ ನೋಡಿ.
कौन ते मंदिर चल दिए चाचा?
ತಾಜ್ ಮಹಲ್.
ತಾಜ್ ಮಹಲ್ನ ಶಿಖರದಲ್ಲಿ ಅರ್ಧ ಚಂದ್ರಾಕೃತಿ ಇದೆ. ಇಸ್ಲಾಮಿಕ್ ಸಂಸ್ಕೃತಿಯಲ್ಲಿ ಅರ್ಧ ಚಂದ್ರಾಕೃತಿ ಓರೆಯಾಗಿರುತ್ತೆ. ಆದರೆ ತಾಜ್ ಮಹಲ್ನ ಅರ್ಧ ಚಂದ್ರಾಕೃತಿ ಓರೆಯಾಗಿಲ್ಲ, ನೇರವಾಗಿದೆ. ತಾಜ್ ಗುಮ್ಮಟದಲ್ಲಿದ್ಯಾ ರಹಸ್ಯ? ತಾಜ್ ಮಹಲ್ ಗುಮ್ಮಟದಲ್ಲಿ ಕಳಶ.
दुनिया में कोई ऐसा मकबरा कभी देखा है कि जिसके ऊपर गुंबद हो, गुंबद पर कलश हो? इसका ताजमहल का डीएनए टेस्ट करवाए।
ಕಳಶದಲ್ಲಿ ಓರೆಯಾಗದ ಅರ್ಧ ಚಂದ್ರಾಕೃತಿ. ಕಳಶದಲ್ಲಿ ತೆಂಗಿನಕಾಯಿಯ ಆಕೃತಿ. ತಾಜ್ ಕಳಶದಲ್ಲಿ ಮಾವಿನ ಎಲೆಯ ಚಿತ್ತಾರ. ಗುಮ್ಮಟದಲ್ಲಿ ಕಮಲದಾಕೃತಿಯ ರಚನೆ. ತಾಜ್ ಮಹಲ್ ಕೆಳಗಡೆ ಇಪ್ಪತ್ತ ಎರಡು ಕೋಣೆಯಲ್ಲಿ ಶಿವಲಿಂಗ.
आप ताजमहल के नीचे जो बाईस कमरे हैं उसमें कभी गए हैं?
ताज के नीचे जब हम कमरों में पहुंचे, वहां जो हम लोगों ने देखा उसे देख करके तो हम हैरान रह गए।
ತಾಜ್ ಮಹಲ್ನ ಇಪ್ಪತ್ತ ಎರಡು ಕೋಣೆಗಳಲ್ಲಿ ಏನೇನಿದೆ?
और अहम बात यह कि क्या था उन कमरों में जो रातों रात दीवारों में चुनवा दिए।
ತಾಜ್ ಮಹಲ್ ಸಮಾಧಿಯಲ್ಲ, ಶಿವನ ಮಂದಿರ ಎಂದ ಸಿನಿಮಾ.
My Lord, Taj Mahal मेरे लिए किसी भी मंदिर से कम ना है।
ತಾಜ್ ಮಹಲ್ ಅಲ್ಲ, ತೇಜೋ ಮಹಾಲಯ. ಪ್ರೇಮ ಸೌಧ ಅಲ್ಲ, ಐತಿಹಾಸಿಕ ದೇವಾಲಯ. ರಾಣಿ ಮುಮ್ತಾಜ್ ಸಮಾಧಿ ಅಲ್ಲ, ಸಾಕ್ಷಾತ್ ಪರಶಿವನ ಸನ್ನಿಧಾನ. ಈ ಒಂದೊಂದು ಸಾಲುಗಳನ್ನ ಕೇಳಿದ್ರೆ ಅಚ್ಚರಿಯಾಗತ್ತೆ, ಆಘಾತವಾಗುತ್ತೆ, ಅಪಸವ್ಯವೂ ಅನಿಸುತ್ತೆ. ಅರೆ, ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಶಿವನ ಮಂದಿರವಾಗಿದ್ದು ಹೇಗೆ ಅನ್ನೋ ಅಚ್ಚರಿ ಮೂಡುತ್ತೆ. ಐತಿಹಾಸಿಕ ದೇವಾಲಯವನ್ನ ನಾವು ಇಷ್ಟು ದಿನಗಳ ಪ್ರೇಮಸೌಧ ಅಂದುಕೊಂಡಿದ್ದೆವಾ ಅನ್ನೋ ಆಘಾತವೂ ಆಗುತ್ತೆ. ಎಲ್ಲಿಯ ಮುಮ್ತಾಜ್ ಮಹಲ್ ಸಮಾಧಿ, ಎಲ್ಲಿಯ ಶಿವನ ಸನ್ನಿಧಾನ, ಏನ್ರಿ ಅಪಸವ್ಯ ಅನ್ನೋ ಉದ್ಗಾರವೂ ಹೊರಡುತ್ತೆ. ಆದ್ರೀಗ ಈ ಅಚ್ಚರಿ ಮತ್ತು ಆಘಾತಕಾರಿ ಸಂಗತಿಗಳನ್ನೇ ಇಟ್ಟುಕೊಂಡು ಸಿನಿಮಾ
कौन ते मंदिर चल दिए चाचा?
ताजमहल, ये देखिए मुगल वास्तुकला का शानदार अजूबा, जिसकी खूबसूरती में हर कोई डूबा।
ಸಿದ್ಧವಾಗಿದೆ. ಅಕ್ಟೋಬರ್ ಮೂವತ್ತ ಒಂದರಂದು ತೆರೆಗೆ ಬರುತ್ತಿರುವ ಹಿಂದಿ ಸಿನಿಮಾದ ಟ್ರೇಲರ್ ತಾಜ್ ಮಹಲ್ ಸಮಾಧಿಯಲ್ಲ, ಶಿವನ ಮಂದಿರ ಅಂತ ಸಾರಿ ಸಾರಿ ಹೇಳುತ್ತಿದೆ ನೋಡಿ.
कौन ते मंदिर चल दिए
ताजमहल।
ಯಾವ ಮಂದಿರಕ್ಕೆ ಹೊರಟಿದ್ದೀರಿ ಅನ್ನೋ ಪ್ರಶ್ನೆಗೆ ತಾಜ್ ಮಹಲ್ ಅನ್ನೋ ಉತ್ತರದೊಂದಿಗೆ ಶುರುವಾಗುವ ಈ ಟ್ರೇಲರ್ ದೇಶದಾದ್ಯಂತ ದೊಡ್ಡ ಸಂಚಲನ ಸೃಷ್ಟಿಸಿದೆ.
मुगल वास्तुकला का शानदार अजूबा जिसकी खूबसूरती में हर कोई डूबा।
ಬಾಲಿವುಡ್ನ ಹಿರಿಯ ನಟ ಪರೇಶ್ ರಾವಲ್ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರೋ ಈ ಸಿನಿಮಾದ ಹೆಸರು the Taj story.
दुनिया में कोई ऐसा मकबरा कभी देखा है कि जिसके ऊपर गुंबद हो, गुंबद पर कलश? My lord, Taj Mahal मेरे लिए किसी भी मंदिर से कम ना है।
Tushar Goyal ನಿರ್ದೇಶನದ ಈ ಸಿನಿಮಾದಲ್ಲಿ ತಾಜ್ ಮಹಲ್ನ ಟೂರಿಸ್ಟ್ ಗೈಡ್ ವಿಷ್ಣು ದಾಸ್ ತಾಜ್ ಮಹಲ್ ವಿರುದ್ಧವೇ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡ್ತಾನೆ. ಕೋರ್ಟ್ನಲ್ಲಿ ತಾಜ್ ಮಹಲ್ ಸಮಾಧಿಯಲ್ಲ, ಶಿವನ ದೇವಸ್ಥಾನ ಅಂತ ವಾದಿಸುತ್ತಾನೆ. ಈ ಸಿನಿಮಾದ ಟ್ರೇಲರ್ ಮತ್ತು ಪೋಸ್ಟರ್ ಭಾರಿ ವಿವಾದಕ್ಕೆ ಕಾರಣವಾಗಿದೆ.
ताजमहल के नीचे जो बाईस कमरे हैं उसमें कभी गए?
ತಾಜ್ ಮಹಲ್ನ ಗುಮ್ಮಟವನ್ನ ತೆರೆದು ಒಳಗಡೆ ಇರೋ ಶಿವನ ಮೂರ್ತಿಯನ್ನ ನೋಡುವ ಈ ಮೋಷನ್ ಪೋಸ್ಟರ್ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ವಿವಾದ ಭುಗಿಲೇಳುತ್ತಲೇ ಈ ಸಿನಿಮಾದ ನಾಯಕ ನಟ ಪರೇಶ್ ರಾವಲ್ ಈ ವಿವಾದಿತ ಪೋಸ್ಟರ್ ಅನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಿಂದ ಡಿಲೀಟ್ ಮಾಡಿದ್ದಾರೆ. ಆದರೆ ಈ ಸಿನಿಮಾದ ಟ್ರೇಲರ್ ಮಾತ್ರ ತಾಜ್ ಮಹಲ್ ಶಿವನ ಮಂದಿರ ಅಂತಾನೆ ಸಾರುತ್ತಿದೆ.
ताजमहल, ये देखिए मुगल वास्तुकला का शानदार अजूबा जिसकी खूबसूरती में हर कोई डूबा।
ಟ್ರೇಲರ್ನಲ್ಲಿ ತಾಜ್ ಮಹಲ್ನ ಟೂರಿಸ್ಟ್ ಗೈಡ್ ವಿಷ್ಣುದಾಸ್ ತಾಜ್ ಮಹಲ್ನ ಡಿಎನ್ಎ ಟೆಸ್ಟ್ ಮಾಡಿಸಬೇಕು ಅಂತಾನೂ ಹೇಳ್ತಾನೆ.
दुनिया में कोई ऐसा मकबरा कभी देखा है कि जिसके ऊपर गुंबद हो, गुंबद पर कलश हो? इसका ताजमहल का डी एन ए टेस्ट करवाए।
ಸಿನಿಮಾದಲ್ಲಿ ತಾಜ್ ಮಹಲ್ನ ಡಿಎನ್ಎ ಟೆಸ್ಟ್ ಮಾಡಿಸಬೇಕು ಅಂದಿರೋ ಪರೇಶ್ ರಾವಲ್ ತಮ್ಮ ಈ ಸಿನಿಮಾದ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ.
दुनिया में कोई ऐसा मकबरा कभी देखा है कि जिसके ऊपर गुंबद हो, गुंबद पर कलश हो?
ಈ ಸಿನಿಮಾ ಇತಿಹಾಸವನ್ನ ಮರುವ್ಯಾಖ್ಯಾನ ಮಾಡಲಿದೆ, ಇತಿಹಾಸದ ಕುರಿತು ಹೊಸ ಚರ್ಚೆ ಆರಂಭಿಸಲಿದೆ ಎಂದಿದ್ದಾರೆ.
इसका ताजमहल का डी एन ए टेस्ट करवाए।
ಹಾಗಾದ್ರೆ ಅಸಲಿ ಇತಿಹಾಸ ಯಾವುದು? ನಿಜಕ್ಕೂ ತಾಜ್ ಮಹಲ್ ಒಂದು ಮಂದಿರವಾಗಿತ್ತ? ಮೊಘಲ್ ಸಾಮ್ರಾಟ ಶಹಜಹಾನ್ ಶಿವನ ಮಂದಿರವನ್ನೇ ತನ್ನ ಪತ್ನಿಯ ಸಮಾಧಿಯನ್ನಾಗಿ ಪರಿವರ್ತಿಸಿದ್ನ? ನಿಜಕ್ಕೂ ಹದಿನೇಳನೇ ಶತಮಾನದಲ್ಲಿ ಆಗಿದ್ದೇನು? ಉತ್ತರ ಪ್ರದೇಶದ ಆಗ್ರಾದಲ್ಲಿ ಯಮುನಾ ನದಿಯ ದಂಡೆ ಮೇಲೆ ತಾಜ್ ಮಹಲ್ ಎನ್ನುವ ಈ ಸುಂದರ ಸೌಧ ತಲೆ ಎತ್ತಿದ ಹೇಗೆ? ತಾಜ್ ಮಹಲ್ ಒಂದು ಶಿವನ ಮಂದಿರ ಅಂತ ವಾದಿಸುವವರು ಮುಂದಿಡುವ ಈ ಸಂಗತಿಗಳನ್ನ ನೀವು ನೋಡಲೇಬೇಕು. ಕಳಶ, ಅರ್ಧಚಂದ್ರಾಕೃತಿ, ತೆಂಗಿನಕಾಯಿ, ಮಾವಿನ ಎಲೆ, ಕಮಲದಾಕೃತಿ. ಕಳಶ, ಅರ್ಧಚಂದ್ರಾಕೃತಿ, ತೆಂಗಿನಕಾಯಿ. ತಾಜ್ ಗುಮ್ಮಟದಲ್ಲಿದ್ಯಾ ರಹಸ್ಯ? ಶ್ವೇತವರ್ಣದಲ್ಲಿ ಪಳಪಳ ಹೊಳೆಯುವ ತಾಜ್ ಮಹಲ್ ಬರೀ ಪ್ರೇಮದ ಸಂಕೇತ ಅಲ್ಲ, ಜಗತ್ತಿನ ಭೂಪಟದಲ್ಲಿ ಭಾರತದ ಸಂಕೇತವೇ ಆಗೋಗಿದೆ. ಭೂಮಿ ಮೇಲೆ ಬಿದ್ದ ಚಂದ್ರನ ತುಂಡಿನಂತೆ ಕಾಣಿಸುತ್ತೆ. ಆದ್ರೀಗ ಈ ಭವ್ಯ ಕಟ್ಟಡ ಸಮಾಧಿಯೂ ಅಲ್ಲ, ಪ್ರೇಮ ಸೌಧವೂ ಅಲ್ಲ, ಇದು ಶಿವನ ಮಂದಿರ ಎನ್ನುವ ವಾದ ಭುಗಿಲೆದ್ದಿದೆ. ಕಳಶ, ಅರ್ಧಚಂದ್ರಾಕೃತಿ, ತೆಂಗಿನಕಾಯಿ, ಮಾವಿನ ಎಲೆ, ಕಮಲದಾಕೃತಿ, ಪುರಾವೆ. ಇವು ತಾಜ್ ಮಹಲ್ ಶಿವನ ಮಂದಿರ ಅಂತ ವಾದಿಸುವವರು ಮುಂದಿಡುವ ಪುರಾವೆ. ನೋಡಿ, ಜಗತ್ತಿನಲ್ಲಿ ಪ್ರೀತಿಯ ಕಾಣಿಕೆಗೆ ಮತ್ತೊಂದು ಹೆಸರೇ ಆಗಿರುವ ಭೂಮಿ ಮೇಲೆ ಬಿದ್ದ ಚಂದ್ರನ ತುಂಡಿನಂತಿರುವ ಈ ಶ್ವೇತಸೌಧದ ಗೋಪುರದಲ್ಲಿ ಕಳಶವೊಂದಿದೆ. ತಾಜ್ ಮಹಲ್ನ ಗುಮ್ಮಟದ ಮೇಲ್ಭಾಗದಲ್ಲಿ ಒಂದು ಕಮಲಾಕೃತಿ ಇದೆ. ಕಮಲಾಕೃತಿಯ ಮೇಲೆ ಕಳಶವನ್ನ ಕೂರಿಸಲಾಗಿದೆ. ಈ ಕಳಶದ ಮೇಲ್ಭಾಗದಲ್ಲಿ ಅರ್ಧ ಚಂದ್ರಾಕೃತಿಯೂ ಇದೆ. ಅರ್ಧ ಚಂದ್ರಾಕೃತಿಯ ಮೇಲೆ ಕಳಶವಿದೆ. ಕಳಶದ ಮೇಲೆ ಮಾವಿನ ಎಲೆಗಳ ಆಕೃತಿ ಇದೆ. ಇದರ ಮೇಲೆ ತೆಂಗಿನಕಾಯಿಯ ರಚನೆಯೂ ಇದೆ. ತಾಜ್ ಮಹಲ್ನ ಈ ರಚನೆಗಳನ್ನೇ ಮುಂದಿಟ್ಟುಕೊಂಡು ಹಲವರು ತಾಜ್ ಮಹಲ್ ಮೊಘಲ್ ಸಾಮ್ರಾಟ ಶಾಜಹಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ಗಾಗಿ ನಿರ್ಮಿಸಿದ ಸಮಾಧಿಯಲ್ಲ, ಇದು ಶಿವನ ದೇವಾಲಯ ಅಂತಾರೆ. ಇದು ತಾಜ್ ಮಹಲ್ ಅಲ್ಲ, ತೇಜೋ ಮಹಾಲಯ ಅಂತ ಕರೀತಾರೆ. ತಾಜ್ ಮಹಲ್ನ ಶಿಖರದಲ್ಲಿ ಅರ್ಧ ಚಂದ್ರಾಕೃತಿ ಇದೆ. ಇಸ್ಲಾಮಿಕ್ ಸಂಸ್ಕೃತಿಯಲ್ಲಿ ಅರ್ಧ ಚಂದ್ರಾಕೃತಿ ಓರೆಯಾಗಿರುತ್ತೆ. ಆದರೆ ತಾಜ್ ಮಹಲ್ನ ಅರ್ಧ ಚಂದ್ರಾಕೃತಿ ಓರೆಯಾಗಿಲ್ಲ, ನೇರವಾಗಿದೆ. ಹೀಗಾಗಿ ಇದು ಶೈವ ಸಂಸ್ಕೃತಿಗೆ ಸಂಬಂಧಿಸಿದ ಅರ್ಧ ಚಂದ್ರಾಕೃತಿ ಅಂತ ಬರಹಗಾರ ಸಚ್ಚಿದಾನಂದ ಶೆವ್ಡೆ ವಾದಿಸುತ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ತಾಜ್ ಮಹಲ್ನ ಶಿಖರದ ಕಳಶದಲ್ಲಿ ಮಾವಿನ ಎಲೆಗಳಿದೆ. ಶಿಖರದಲ್ಲಿ ತಲೆಕೆಳಗಾದ ತೆಂಗಿನಕಾಯಿಯೂ ಇದೆ. ಇವೆಲ್ಲವೂ ಹಿಂದೂ ಧರ್ಮದ ಸಂಕೇತಗಳು. ಇಸ್ಲಾಮಿಕ್ ಸಂಸ್ಕೃತಿಯಲ್ಲಿ ಸಸ್ಯ ಪ್ರಾಣಿಗಳ ಚಿತ್ರಕ್ಕೆ ನಿರ್ಬಂಧವಿದೆ. ಆದರೂ ತಾಜ್ ಮಹಲ್ನಲ್ಲಿ ಸಸ್ಯ ಪ್ರಾಣಿಗಳ ಆಕೃತಿಯನ್ನ ಕೆತ್ತಲಾಗಿದೆ. ಇದರ ಅರ್ಥ ತಾಜ್ ಮಹಲ್ ಪೂರ್ವದಲ್ಲಿ ಒಂದು ಮಂದಿರವಾಗಿತ್ತು ಅನ್ನೋದು ಸಚ್ಚಿದಾನಂದ ಶೆವ್ಡೆ ಮತ್ತು ಇತರರ ವಾದ. The Taj story ಸಿನಿಮಾದ ಟ್ರೇಲರ್ ಸಹ ಇದೇ ಕಳಶದ ಬಗ್ಗೆ ಮಾತನಾಡಿದೆ. ಜಗತ್ತಿನ ಎಲ್ಲಾದ್ರೂ ಸಮಾಧಿಯ ಮೇಲೆ ಗುಮ್ಮಟ ಕಟ್ಟಿಸಿ ಗುಮ್ಮಟದ ಮೇಲೆ ಕಳಶ ಇಟ್ಟಿರೋದನ್ನ ನೋಡಿದ್ದೀರಾ ಅಂತ ಟ್ರೇಲರ್ನಲ್ಲಿ ವಿಷ್ಣುದಾಸ್ ಕೇಳ್ತಾನೆ. ಈ ಪ್ರಶ್ನೆಯ ಮೂಲಕ the Taj story ಸಿನಿಮಾದ ಟ್ರೈಲರ್ ಈ ಸುಂದರ ಕಟ್ಟಡ ಮುಮ್ತಾಜ್ ಮಹಲ್ ಸಮಾಧಿಯಲ್ಲ, ಇದು ಶಿವನ ಮಂದಿರ ಅನ್ನೋ ವಾದ ಮುಂದಿಟ್ಟಿದೆ.
दुनिया में कोई ऐसा मकबरा कभी देखा है कि जिसके ऊपर गुंबद हो, गुंबद पर कलश हो? इसका ताजमहल का डीएनए टेस्ट करवाए।
ಹಾಗಾದ್ರೆ ತಾಜ್ ಮಹಲ್ನ ಶಿಖರವೇ ಇದೊಂದು ಶಿವನ ದೇವಾಲಯ ಅಂತ ಸಾಬೀತು ಮಾಡುತ್ತಾ? ಮೊಘಲ್ ಸಾಮ್ರಾಟ ಕಟ್ಟಿಸಿದ ತಾಜ್ ಮಹಲ್ನ ಕಳಶದಲ್ಲಿ ಮಾವಿನ ಎಲೆ, ತೆಂಗಿನಕಾಯಿ ಮೂಡಿದ ಹೇಗೆ ಅಂತಾನೆ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ತಾಜ್ ಮಹಲ್ನ ಇಪ್ಪತ್ತ ಎರಡು ಕೋಣೆಗಳ ರಹಸ್ಯವನ್ನ ನೀವು ನೋಡ್ಲೇಬೇಕು. ತಾಜ್ ಮಹಲ್ನ ಮುಚ್ಚಿದ ಈ ಇಪ್ಪತ್ತ ಎರಡು ಕೋಣೆಯಲ್ಲಿ ಏನೇನಿದೆ, ಅಸಲಿ ಸತ್ಯವೇನು?
ताजमहल है, जिसको संगीत सोम ने बोला है, वो हिंदू मंदिर है। वो मंदिर हमारा तेजो महल मंदिर है, वो बना रहना चाहिए।
It was built in about uh, one thousand A D, and it is it can be proved, it can be proved, and there are symbols of Hinduism all over the place. Go and visit and see that.
ಬಿಜೆಪಿಯ ಹಿರಿಯ ನಾಯಕ ವಿನಯ್ ಕಟಿಯಾರ್ ಅವರಿಂದ ಆರ್ಎಸ್ಎಸ್ ಪರ ಚಿಂತಕ ದೇಶ್ ರತನ್ ನಿಗಮ್ ತನಕ ತಾಜ್ ಮಹಲ್ ತೇಜೋ ಮಹಾಲಯ ಮಂದಿರ ಅಂತ ವಾದಿಸುವವರ ದೊಡ್ಡ ಪಟ್ಟಿಯೇ ಇದೆ. ತಾಜ್ ಮಹಲ್ ಅದ್ ಹೇಗೆ ಶಿವನ ಮಂದಿರವಾಗುತ್ತೆ ಅಂದ್ರೆ ಇವರು ತೋರಿಸೋದು ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಈ ಇಪ್ಪತ್ತ ಎರಡು ಕೋಣೆಗಳನ್ನ.
आप ताजमहल के नीचे जो बाईस कमरे हैं उसमें कभी गए हैं?
ताज के नीचे जब हम कमरों में पहुंचे तो वहां जो हम लोगों ने देखा उसे देख करके तो हम हैरान रह गए।
और अहम बात यह कि क्या था उन कमरों में जो रातों रात दीवारों में चुनवा दिए। राणा प्रताप, पृथ्वीराज चौहान, Chhatrapati शिवाजी महाराज, संभाजी महाराज, सबके बारे में लिखने के लिए आपके पास शब्द नहीं है?
ನೋಡಿದ್ರ the Taj story ಸಿನಿಮಾದ ಟ್ರೈಲರ್ ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳಲ್ಲಿ ಏನಿದೆ ಅಂತ ಕೇಳುತ್ತೆ.
आपको नहीं लगता? आपको आप ताजमहल के नीचे जो बाईस कमरे हैं उसमें कभी गए?
ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಕೋಣೆಗಳನ್ನ ಬಂದ್ ಮಾಡಿರೋದು ಯಾಕೆ ಅಂತಾನೂ ಪ್ರಶ್ನಿಸುತ್ತೆ.
ताज के नीचे जब हम कमरों में पहुंचे,
ಬಿಜೆಪಿಯ ಹಲವು ನಾಯಕರು ಇದೇ ಪ್ರಶ್ನೆ ಕೇಳ್ತಾರೆ. ಅಷ್ಟೇ ಅಲ್ಲ, ತಾಜ್ ಮಹಲ್ನ ಬೇಸ್ಮೆಂಟ್ನಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳಲ್ಲಿ ಹಿಂದೂ ಧರ್ಮದ ಸಂಕೇತಗಳಿವೆ, ಶಿವನ ಮೂರ್ತಿಗಳೂ ಇವೆ ಅಂತ ವಾದಿಸುತ್ತಾರೆ.
Installed, consecrated in this particular building in Agra. And therefore it was called Tejo Mahalaya.
ಹನ್ನೆರಡನೇ ಶತಮಾನದಲ್ಲಿ ಹಿಂದೂ ರಾಜರು ನಿರ್ಮಿಸಿದ್ದ ಮಂದಿರವನ್ನ ಸಾವಿರದ ಆರುನೂರ ಮೂವತ್ತ ಎರಡರಲ್ಲಿ ಶಹಜಹಾನ್ ಕಬ್ಜಾ ಮಾಡಿಕೊಂಡಿದ್ದ. ಶಿವನ ಮಂದಿರವನ್ನ ತನ್ನ ಪತ್ನಿಯ ಸಮಾಧಿಯಾಗಿಸಿ ಪರಿವರ್ತಿಸಿದ್ದ ಅಂತ ವೋಕ್ ವಾದಿಸಿದ್ರು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಹ ಸಲ್ಲಿಸಿದ್ರು. ತಾಜ್ ಮಹಲ್ನಲ್ಲಿರುವ ನೆಲಮಹಡಿಯನ್ನ ತೆರೆದು ಪರಿಶೀಲಿಸಿದ್ರೆ ತಾಜ್ ಮಹಲ್ ಒಂದು ದೇವಾಲಯ ಅನ್ನೋ ಸತ್ಯ ಹೊರಬರಲಿದೆ ಅಂತ ಅರ್ಜಿಯಲ್ಲಿ ಕೋರಿದ್ರು. ಆದರೆ ಸುಪ್ರೀಂ ಕೋರ್ಟ್ ವೋಕ್ಗೆ ಛೀಮಾರಿ ಹಾಕಿ ಅರ್ಜಿಯನ್ನ ವಜಾಗೊಳಿಸಿತ್ತು. ವೋಕ್ಗೆ ತಾಜ್ ಮಹಲ್ ಅನ್ನ ತೇಜೋ ಮಹಾಲಯ ಅಂತ ವಾದಿಸುವ ಗೀಳು ಹತ್ತಿದೆ ಅಂತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಆದರೂ ವೋಕ್ ಅವರಿಂದ ಸ್ಫೂರ್ತಿ ಪಡೆದು ತಾಜ್ ಮಹಲ್ ತೇಜೋ ಮಹಾಲಯ ಅಂತ ವಾದಿಸುವವರ ಸಂಖ್ಯೆ ಇಳಿದಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಹರಿಶಂಕರ್ ಜೈನ್ ಮತ್ತು ಏಳು ಜನ ವಕೀಲರ ತಂಡ ತಾಜ್ ಮಹಲ್ನಲ್ಲಿ ಪೂಜೆಗೆ ಅವಕಾಶ ನೀಡಬೇಕು ಅಂತ ಕೋರಿ ಆಗ್ರಾದ ಸಿವಿಲ್ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ವೋಕ್ ರೀತಿಯೇ ತಾಜ್ ಮಹಲ್ ಹಿಂದೂ ದೇವಾಲಯ ಅಂತ ವಾದಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಬಜರಂಗದಳದ ಸ್ಥಾಪಕ ಮತ್ತು ಬಿಜೆಪಿಯ ಸಂಸದರಾಗಿದ್ದ ವಿನಯ್ ಕಟಿಯಾರ್ ಸಹ ತಾಜ್ ಮಹಲ್ ತೇಜೋ ಮಹಲ್ ಅಂತ ಹೇಳಿ ವಿವಾದ ಎಬ್ಬಿಸಿದ್ರು. ತಾಜ್ ಮಹಲ್ ಮತ್ತೆ ದೇವಸ್ಥಾನವಾಗಲಿದೆ ಅಂತಾನೂ ಹೇಳಿದ್ರು.
ताजमहल है जिसको संगीत सोम ने बोला है, वो हिंदू मंदिर है। वो मंदिर हमारा तेजो महल मंदिर है, वो बना रहना चाहिए। अब वो तेज मंदिर के रूप में परिवर्तित हो जाएगा। अब देखते चलिए कैसे होता है। लेकिन इमारत खूबसूरत है, हिंदू शासकों की बनवाई हुई इमारत है, वो मुस्लिम शासक की नहीं है।
ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಬಿಜೆಪಿ ಮುಖಂಡ ರಜನೀಶ್ ಸಿಂಗ್ ಅಲಹಾಬಾದ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಮಾಹಿತಿ ಹಕ್ಕಿನಡಿ ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳನ್ನು ತೆರೆದು ಪರಿಶೀಲನೆ ಮಾಡಬೇಕು ಅಂತ ಕೋರಿದ್ರು. ಆದರೆ ಅಲಹಾಬಾದ್ ಹೈಕೋರ್ಟ್ ಈ ಅರ್ಜಿಯನ್ನ ತಿರಸ್ಕರಿಸಿತ್ತು. ಇದೀಗ ಮತ್ತದೇ ತೇಜೋ ಮಹಾಲಯ ಥಿಯರಿ ಹೊತ್ಕೊಂಡು the Taj story ಹೆಸರಿನ ಸಿನಿಮಾ ಬರುತ್ತಿದೆ. ಈ ಸಿನಿಮಾದ ಟ್ರೇಲರ್ನಲ್ಲಿ ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳನ್ನ ತೆರೆದ್ರೆ ತಾಜ್ ಮಹಲ್ ಹಿಂದೂ ಮಂದಿರ ಅಂತ ತಿಳಿಯುತ್ತೆ ಅಂತ ವಾದಿಸಲಾಗಿದೆ.
आप ताजमहल के नीचे जो बाईस कमरे हैं उसमें कभी गए हैं?
ताज के नीचे जब हम कमरों में पहुंचे, वहां जो हम लोगों ने देखा उसे देख करके तो हम हैरान रह गए।
ತಾಜ್ ಮಹಲ್ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣ. ಪ್ರತಿದಿನ ಒಂದು ಲಕ್ಷಕ್ಕೂ ಹೆಚ್ಚು ಜನ ತಾಜ್ ಮಹಲ್ ಅನ್ನ ಕಣ್ತುಂಬಿಕೊಳ್ತಾರೆ. ಆದ್ರೆ ಇಂತಹ ವಿಶ್ವಪ್ರಸಿದ್ಧ ಪ್ರೇಮಸೌಧದ ನೆಲಮಹಡಿಯಲ್ಲಿ ದೇವಾಲಯ ಇದೆ ಅನ್ನೋ ವಾದ ಹುಟ್ಟಿದೆ. ಈ ವಾದದ ಸತ್ಯವನ್ನ ತೋರಿಸ್ತೀವಿ ನೋಡಿ.
ರಾಜ ಜೈಸಿಂಗ್ನ ಆಸ್ತಿಯಲ್ಲಿ ತಾಜ್ ಮಹಲ್ ಆಗೋಯ್ತಾ? ಏನಿದರ ಚರಿತ್ರೆ? ತಾಜ್ ಮಹಲ್ನ ಶಿಖರದಲ್ಲಿರುವ ಈ ಆಕೃತಿಗಳನ್ನ ನೋಡಿಯೇ ಕೆಲವರು ತಾಜ್ ಮಹಲ್ ಶಿವನ ಮಂದಿರ ಅಂತ ವಾದಿಸುತ್ತಿದ್ದಾರೆ. ಆದರೆ ಇತಿಹಾಸಕಾರರ ಪ್ರಕಾರ ಈ ಆಕೃತಿಗಳು ತಾಜ್ ಮಹಲ್ ಒಂದು ದೇವಾಲಯವಾಗಿತ್ತು ಅಂತ ಸೂಚಿಸಲ್ಲ. ಯಾಕಂದ್ರೆ ಮೊಘಲರ ವಾಸ್ತುಶಿಲ್ಪದ ಮೇಲೆ ಹಿಂದೂ ಸಂಸ್ಕೃತಿಯ ಪ್ರಭಾವವೂ ಇತ್ತು. ಈ ಪ್ರಭಾವದ ಕಾರಣಕ್ಕೆ ತಾಜ್ ಮಹಲ್ನ ಶಿಖರದಲ್ಲಿ ಕಳಶವನ್ನ ಕೂರಿಸಲಾಗಿದೆ ಅಂತ ಇತಿಹಾಸಕಾರರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳಲ್ಲಿ ಹಿಂದೂ ದೇವರ ಮೂರ್ತಿಗಳಿವೆ ಅಂತ ವಾದಿಸಲಾಗುತ್ತೆ. ಆದರೆ ಈ ವಾದವನ್ನ ಎಎಸ್ಐ ಅಂದ್ರೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲೇ ತಳ್ಳಿ ಹಾಕಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎಎಸ್ಐ ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳ ಫೋಟೋಗಳನ್ನೇ ಬಿಡುಗಡೆ ಮಾಡಿತ್ತು. ಶಿಥಿಲಗೊಂಡಿರುವ ಕೋಣೆಗಳನ್ನ ದುಸ್ಥಿತಿ ಮಾಡುತ್ತಿರುವ ಚಿತ್ರಗಳನ್ನ ಹಂಚಿಕೊಂಡಿತ್ತು. ಈ ಕೋಣೆಗಳಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಸಂಕೇತಗಳು ಇಲ್ಲ ಅಂತ ಸ್ಪಷ್ಟನೆ ನೀಡಿತ್ತು. ಎಎಸ್ಐ, ಭಾರತ ಸರ್ಕಾರ, ಯುನೆಸ್ಕೋ ಈ ಎಲ್ಲವೂ ತಾಜ್ ಮಹಲ್ ಮೊಘಲರ ವಾಸ್ತುಶಿಲ್ಪದ ಮುತ್ತು ಅಂತ ಸಾರಿವೆ. ಕೆಲವರು ತಾಜ್ ಮಹಲ್ನ ನೆಲಮಹಡಿಯಲ್ಲಿರುವ ಇಪ್ಪತ್ತ ಎರಡು ಕೋಣೆಗಳನ್ನ ಮುಚ್ಚಲಾಗಿದೆ ಅಂತ ವಾದಿಸ್ತಾರೆ. ಆದರೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಪ್ರಕಾರ ಇವುಗಳನ್ನ ಮುಚ್ಚಲಾಗಿಲ್ಲ. ಪ್ರತಿ ವಾರ ಅಥವಾ ಹದಿನೈದು ದಿನಕ್ಕೊಮ್ಮೆ ಸಿಬ್ಬಂದಿ ಕಾರಿಡಾರ್ ರೀತಿಯ ಈ ಕೋಣೆಗಳ ಒಳಗಡೆ ಹೋಗಿ ಸ್ವಚ್ಛತಾ ಕಾರ್ಯ ಮಾಡ್ತಾರೆ. ಈ ಕೋಣೆಗಳಲ್ಲಿ ಪ್ರವಾಸಿಗರನ್ನ ಬಿಡದೇ ಇರಲು ಕಾರಣ ಈ ಕೋಣೆಗಳಲ್ಲಿ ಪ್ರವಾಸಿಗರಿಗೆ ನೋಡುವಂತಹದ್ದು ಏನೂ ಇಲ್ಲ. ನೋಡುವಂತಹದ್ದು ಏನೂ ಇಲ್ಲದೆ ಇರೋದ್ರಿಂದ ಸುಖ ಸುಮ್ಮನೆ ಪ್ರವಾಸಿಗರ ದಂಡನ್ನ ಒಳಗಡೆ ಬಿಡೋದು ಏಕೆ ಅಂತ ಬಿಡ್ಲಾಗ್ತಿಲ್ಲ. ಅಸಲಿಗೆ ಇವು ತಾಜ್ ಮಹಲ್ನ ಗಟ್ಟಿತನಕ್ಕಾಗಿ ನಿರ್ಮಿಸಿದ್ದ ಕಾರಿಡಾರ್ಗಳು ಅಂತ ಎಎಸ್ಐ ಅಧಿಕಾರಿಗಳು ವಿವರಿಸಿದ್ದಾರೆ. ಸ್ವತಃ ಈ ಕೋಣೆಗಳನ್ನ ಸಾಕಷ್ಟು ಬಾರಿ ಪರಿಶೀಲಿಸಿರುವ ಎಎಸ್ಐನ ನಿವೃತ್ತ ಅಧಿಕಾರಿ ಕೆ ಕೆ ಮೊಹಮ್ಮದ್ ಈ ಕೋಣೆಗಳಲ್ಲಿ ಏನೂ ಇಲ್ಲ ಅಂತ ತಿಳಿಸಿದ್ದಾರೆ.
तो उसी के लिए तहखाना है, बाईस रूम्स है, वो कुछ भी नहीं है, कुछ भी नहीं है।
खाली है,
सिर्फ जो एकदम सेंट्रल पोर्शन में जो मकबरा है, जो वो इसके भी नीचे है।
हाँ।
तो मकबरा है शाहजहां और मुमताज महल का, इसके अलावा और कुछ नहीं है।
ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ ನೆನಪಿಗಾಗಿ ಮೊಘಲ್ ಸಾಮ್ರಾಟ ಶಾಜಹಾನ್ ನಿರ್ಮಿಸಿದ ನೆನಪಿನ ಸೌಧ ಈ ತಾಜ್ ಮಹಲ್. ದಾಖಲೆಗಳ ಪ್ರಕಾರ ಕ್ರಿಸ್ತಶಕ ಸಾವಿರದ ಆರುನೂರ ಮೂವತ್ತ ಎರಡರಿಂದ ಸಾವಿರದ ಆರುನೂರ ನಲವತ್ತ ಎಂಟರ ನಡುವೆ ತಾಜ್ ಮಹಲ್ ಅನ್ನ ನಿರ್ಮಿಸಲಾಗಿತ್ತು. ಅದಕ್ಕೂ ಮುನ್ನ ತಾಜ್ ಮಹಲ್ ತಲೆ ಎತ್ತಿರುವ ಈ ಜಾಗ ರಾಜ ಜೈಸಿಂಗ್ಗೆ ಸೇರಿತ್ತು. ಇಲ್ಲಿ ರಾಜ ಜೈಸಿಂಗ್ನ ಹವೇಲಿ ಅಂದ್ರೆ ಮಹಲ್ ಇತ್ತು. ಇತಿಹಾಸಕಾರರ ಪ್ರಕಾರ ರಾಜ ಜೈಸಿಂಗ್ ಮತ್ತು ಶಾಜಹಾನ್ ಆತ್ಮೀಯ ಸ್ನೇಹಿತರಾಗಿದ್ರು. ಅಸಲಿಗೆ ಇವರು ಸಂಬಂಧಿಕರೂ ಆಗಿದ್ರು.
ಮೊಘಲ್ ಸಾಮ್ರಾಜ್ಯದ ಪ್ರಸಿದ್ಧ ಸಾಮ್ರಾಟ ಅಕ್ಬರ್ ಹಿಂದೂ ರಾಣಿ ಹರ್ಕಾಬಾಯಿಯನ್ನ ಮದುವೆಯಾಗಿದ್ದ. ರಜಪೂತ ರಾಜ ಮಾನ್ ಸಿಂಗ್ ಈ ಹರ್ಕಾಬಾಯಿಯ ಸೋದರಳಿಯ. ಶಾಜಹಾನ್ ಅಕ್ಬರ್ನ ಮೊಮ್ಮಗ. ರಾಜ ಜೈಸಿಂಗ್ ರಾಜ ಮಾನ್ಸಿಂಗ್ನ ಮೊಮ್ಮಗ. ಹೀಗೆ ತನ್ನ ಸಂಬಂಧಿ ಮತ್ತು ಸ್ನೇಹಿತನಾಗಿದ್ದ ರಾಜ ಜೈಸಿಂಗ್ನ ಜಾಗದಲ್ಲಿ ಶಾಜಹಾನ್ ತಾಜ್ ಮಹಲ್ ನಿರ್ಮಿಸಿದ್ದ. ಜಾಗ ನೀಡಿದ್ದಕ್ಕೆ ಬದಲಾಗಿ ಶಾಜಹಾನ್ ಜೈಸಿಂಗ್ಗೆ ಬೇರೆ ಕಡೆ ನಾಲ್ಕು ಮಹಲು ಕೊಟ್ಟಿದ್ದ. ಈ ವ್ಯವಹಾರದ ಕುರಿತು ಸಾವಿರದ ಆರುನೂರ ಮೂವತ್ತ ಮೂರರಲ್ಲಿ ಶಾಜಹಾನ್ ಹೊರಡಿಸಿದ್ದ ಆದೇಶ ಅಂದ್ರೆ ಫರ್ಮಾನಿನ ಪ್ರತಿ ಈಗಲೂ ಜೈಪುರದ ಸಿಟಿ ಪ್ಯಾಲೇಸ್ ಮ್ಯೂಸಿಯಂನಲ್ಲಿದೆ ಅಂತ ವರದಿಗಳು ಹೇಳ್ತಿವೆ.